ಇದೀಗ Kiccha Sudeep ಅವರು ಗರಂ ಆಗಿದ್ದಾರೆ, ಚೈತ್ರಗೆ ಸರಿಯಾಗಿಯೂ ಕೂಡ ಉಗಿದಿದ್ದಾರೆ. ಚೈತ್ರ ಕುಂದಾಪುರ ಅವರು ಏನ್ ಮಾಡ್ತಾರೆ ಅಂದ್ರೆ ಆಸ್ಪತ್ರೆಗೆ ಸೇರಿರ್ತಾರಲ್ಲ, ಅಂದ್ರೆ ಅವ್ರಿಗೆ ಸ್ವಲ್ಪ ನೋವಾಗಿರುತ್ತೆ, ಹೀಗಾಗಿ ಆಸ್ಪತ್ರೆಗೆ ಸೇರಿರ್ತಾರೆ. ಸೊ ಅಲ್ಲಿ ಏನೇನೋ ಒಂದು ಮಾಹಿತಿಗಳನ್ನ ಮಾತುಗಳನ್ನೆಲ್ಲ ತಗೊಬಂದು ಬಿಗ್ ಬಾಸ್ ಮನೆ ಒಳಗಡೆ ಹೇಳ್ತಿದ್ದಾರೆ. ನೀನು ಸ್ವಲ್ಪವೂ ಕೂಡ ನೆಗೆಟಿವ್ ಆಗ್ತಾ ಇದೆ ನಿನಗೆ, ಹೆಂಗೆ ಹೆಂಗೆಲ್ಲ ಶಿಶಿರ್ ಶಾಸ್ತ್ರಿ ಮೇಲೆ ಹೇಳ್ತಾ ಇದ್ದಾರೆ, ನಿನ್ಗೆ ಸ್ವಲ್ಪನೂ ಕೂಡ ಸರಿ ಬರ್ತಾ ಇಲ್ಲ, ಡಾಕ್ಟರ್ ಕೂಡ ತಿಳಿಸ್ತಾರೆ, ಡಾಕ್ಟರ್ನೆಲ್ಲ ವಿಚಾರಿಸಿದೆ ಅಂತೆಲ್ಲ ಆಚೆ ಕಡೆ ಇರುವ ವಿಚಾರಗಳನ್ನೆಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಹೇಳ್ತಿರೋದು. ಮತ್ತೆ ಪಿಸು ಪಿಸು ಮಾತನಾಡ್ತಿದ್ದನ್ನ ನಾನು ನೋಡಿ ಬಿಗ್ ಬಾಸ್ ಕೂಡ ಗರಂ ಆಗ್ತಾರೆ, ಪಿಸು ಧ್ವನಿಯಲ್ಲಿ ಮಾತನಾಡುತ್ತಿಲ್ಲ ಅಂತ ವಾರ್ನಿಂಗ್ ಮಾಡ್ತಾರೆ, ಮಾತನಾಡಬಾರ್ದು ಅಂತ. ನಂತರದಲ್ಲಿ Sudeep ಸರ್ ಕೂಡ ಗರಂ ಆಗಿ, ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ದೀರಾ ಚೈತ್ರ, ನಿಮ್ಗೆ ಗೊತ್ತಾಗ್ತಿಲ್ವಾ ನಿಯಮ ಉಲ್ಲಂಘನೆ ಆಗ್ತಾ ಇದೆ, ಹುಷ್ ಅಂತೆಲ್ಲ ಸರಿಯಾಗಿ ಕೂಡ ಅವಾಜ್ ಆಗ್ತಾರೆ. ನೀವು ಸಂಚಿಕೆ ನೋಡಿದ್ರೆ ತುಂಬಾನೇ ಎಂಜಾಯ್ ಮಾಡ್ತೀರಾ, ಸರಿಯಾಗಿ ಕೂಡ ಬೈತಾರೆ, ಹಿಂದೆ ಮುಂದೆ ನೋಡೋದಿಲ್ಲ Sudeep ಸರ್ ಅವರು. ಸರಿಯಾಗಿ ತರಾಟೆಗೆ ಕ್ಲಾಸ್ ಅನ್ನ ತಗೊಂಡಿದ್ದಾರೆ ಚೈತ್ರಾ ಕುಂದಾಪುರ ಅವರಿಗೆ. ಫಸ್ಟ್ ಆಫ್ ಆಲ್ ಆ ರೀತಿ ಮಾಡೋದು ತಪ್ಪು. ಆಚೆ ಕಡೆ ಬಿಗ್ ಬಾಸ್ಗೆ ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆ, ಯಾಕಂದ್ರೆ ಆಸ್ಪತ್ರೆಗೆ ಹೋಗಿದ್ದಾರೆ, ಅಲ್ಲಿ ಡಾಕ್ಟರ್ಸ್ ಹತ್ರ ಏನನ್ನ ಮಾತನಾಡಿದ್ದಾರೆ, ಶೋ ಹೇಗೆ ಬರ್ತಿದೆ, ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ, ಹಾಗೆ ಹೇಗೆ ಅಂತ ಅದನ್ನೆಲ್ಲ ಕೇಳ್ಕೊಬಂದು ಈ ಕಡೆ ಚೈತ್ರ ಅವರು ಬಿಗ್ ಬಾಸ್ ಮನೆ ಒಳಗಡೆ ಸ್ಪರ್ಧಿಗಳ ಜೊತೆ, ಸ್ನೇಹಿತರ ಜೊತೆ ಆ ರೀತಿ ಮಾತನಾಡೋದು, ಡಿಸ್ಕಷನ್ ಮಾಡೋದು, ಆಚೆ ಕಡೆ ವಿಚಾರ, ಅದು ನಿಯಮ ಉಲ್ಲಂಘನೆ ಮಾಡಿದ ಹಾಗೆ. ಸೊ ಹೀಗಾಗಿ ಸರಿಯಾಗಿ ಬೈದಂತ ಕಾರಣ ನಾನು ಮನೆ ಬಿಟ್ಟು ಹೋಗ್ತೀನಿ, ನನಗೆ ಇಲ್ಲಿ ಇರಕ್ ಆಗ್ತಾ ಇಲ್ಲ, ಹಾಗೆ ಹೀಗೆ ಅಂತ ಮತ್ತೊಮ್ಮೆ ಕ್ಯಾಮ್ರಾ ಮುಂದೆ ನಿಂತ್ಕೋತಾರೆ. ಹಾಗಾದ್ರೆ ನಿಜಕ್ಕೂ ಕೂಡ ಚೈತ್ರ ಅವ್ರ ಮನೆ ಬಿಟ್ಟು ಹೋಗ್ತಾರ, ಏನ್ ಆಗ್ಬೋದು? ಬಿಗ್ ಬಾಸ್ಗೆ ತಪ್ಪದೆ ಒಂದು ಕುತೂಹಲವು ಕೂಡ ಸ್ಟಾರ್ಟ್ ಆಗಿದೆ. ನಿಮ್ಗೆ ಅನ್ಸುತ್ತೆ ಚೈತ್ರ ಅವ್ರ ಮನೆ ಬಿಟ್ಟು ಹೋಗ್ಬೇಕಾ? ಚೈತ್ರ ಅವ್ರು ಮಾಡಿದ್ದು ತಪ್ಪು, ಅವ್ರ ಕ್ಷಮೆ ಕೇಳ್ಬೇಕಾಗುತ್ತೆ.